ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಅಗೇನ್ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಿದ್ದೇನೆ. ತುಂಬ ಸ್ಪೆಷಲ್ ಆಗಿರುವಂತಹ ಒಂದು ವ್ಲಾಗ್ ಆಗಿರ್ತದೆ ಇದು. ಸೊ ಹೌದು, ನಾನಿವತ್ತು Malida uroosಗೆ ಹೋಗ್ತಿದ್ದೇನೆ. ಇವಾಗ ಎಲ್ರಿಗೂ ಗೊತ್ತಿರುವಂಥದ್ದು, ಎಲ್ಲರೂ ಹೋಗ್ತಿದ್ದಾರೆ Malida uroosಗೆ. ಏನು ಸ್ಪೆಷಲ್, ಏನು ಎತ್ತ ಅಂತ ನಾನೆಲ್ಲನೂ ಹೇಳ್ತಾ ಹೋಗ್ತೇನೆ. ಸೊ ಇವಾಗ ನಾವು ಮನೆಯಲ್ಲಿ ಮಾಲಿದ ಮಾಡ್ತಿದ್ದೇವೆ, ಅದಕ್ಕೋಸ್ಕರ ಮನೆಗೆ ಹೋಗ್ತಿದ್ದೇವೆ. ನಾನು, ನನ್ನ ಅತ್ತೆ ಮತ್ತು ಮಾವ. ಅದಕ್ಕೋಸ್ಕರ ಮನೆಗೆ ಹೋಗುವಾಗ ಸ್ವಲ್ಪ ಫ್ರೂಟ್ಸ್ ಮತ್ತು ಮಕ್ಕಳಿಗೋಸ್ಕರ ಬೇಕರಿ ಏನಾದರೂ ಬೇಕಾಗ್ತದಲ್ವ, ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದು ನಾವು ಮನೆಗೆ ಹೋದ್ವಿ. 11:30 ಆಗುವಾಗ ನಾವು ಮನೆಯಿಂದ ಹೊರಟ್ವಿ. ಸೊ ಹೋಗ್ತಿದ್ದೇವೆ ಇವಾಗ. ಮಗುವನ್ನೆಲ್ಲ ರೆಡಿ ಮಾಡಿ ನಾನು ಕೂಡ ರೆಡಿಯಾಗಿ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸಿ ಬೇಗನೆ ಹೊರಟೆ ನಾನು. ಆ್ಯಕ್ಚುಲಿ ನಾವು ಉಪ್ಪಿನಂಗಡಿ ರೋಡಾಗಿ ಹೋಗಲಿಲ್ಲ, ನಾವು ಬಂಟ್ವಾಳ ರೋಡಾಗಿ ಹೋದ್ವಿ. ಯಾಕಂದರೆ ನಮಗೆ ಅಜಲಮೊಗರಲ್ಲಿ Malida uroos ನಡೆಯುವುದು. ಸೊ ಅದಕ್ಕೋಸ್ಕರ ಈ ಕಡೆಯಿಂದ ಹೋದರೆ, ಬಂಟ್ವಾಳ ಸೈಡಿಂದ ಹೋದರೆ ತುಂಬ ಈಸಿ ಆಗ್ತದೆ. ಅಲ್ಲಿಗೆ ಫಸ್ಟ್ ಹೋದರೆ ಮತ್ತೆ ಮನೆಗೆ ಹೋಗ್ಬೋದು ಅಂತ ನಾವು ಬಂಟ್ವಾಳ ಸೈಡಿಂದ ಹೋದ್ವಿ. ಹೇಗೋ ಎಲ್ಲಾನು ಪರ್ಚೇಸ್ ಎಲ್ಲ ಮಾಡಿದ ನಂತರ ಅಲ್ಲಿಗೆ ರೀಚ್ ಆದ್ವಿ ನಾವು. ಬೆಳಿಗ್ಗೆ ಹೋದದ್ದಲ್ವಾ, ಬೆಳಿಗ್ಗೆ ಅಂದರೆ ಅಲ್ಲಿಗೆ ನಾವು ರೀಚ್ ಆಗುವಾಗ ಕರೆಕ್ಟಾಗಿ ಬಾಂಗ್ ಆಗ್ತಿತ್ತು, ಮಧ್ಯಾಹ್ನ ಆಗಿತ್ತು. ಸೊ ತುಂಬ ಬಿಸಿಲು ಕೂಡ ಬೇರೆ ಇತ್ತು. ಹೋಗಬೇಕು ಅಂತಾಯಿತು, ಯಾಕಂದರೆ ತುಂಬ ಅಂದರೆ ತುಂಬ ರಶ್ ಆಗಿ ಬಿಡುತ್ತೆ. ಅದಕ್ಕೋಸ್ಕರನೇ ಇವಾಗ ಬೆಳಿಗ್ಗೆ ಹೋಗ್ತಿದ್ದೇನೆ. ಮತ್ತೊಂದು ರೀಸನ್ ಏನಂದರೆ ನನ್ನ ಅತ್ತೆ ಮಾವ ಕೂಡ ಇದ್ರಲ್ಲ, ಸೊ ಈ ಕಡೆಯಿಂದಲೂ ಹೋದರೆ ಅವರಿಗೂ ಕೂಡ ಹೋದಂಗೆ ಆಗ್ತದೆ ಅಂತ ನಾನು ಬೆಳಿಗ್ಗೆನೇ ಹೋದೆ. ಅವರು ತುಂಬ ಟೈಮ್ ಆಯಿತು ಅಲ್ಲಿಗೆ ಹೋಗದೆ. ಅಂದರೆ ನಮ್ಮ ಕಡೆಯವರಾದರೆ ಹತ್ತಿರ ಆಗೋದ್ರಿಂದ ಎಲ್ಲರೂ ಬರ್ತಾರೆ. ಆದರೂ ಕೂಡ ರಶ್ ಇತ್ತು ಬೆಳಿಗ್ಗೆ ಆದರೂ ಕೂಡ. ಯಾಕಂದರೆ ಕೆಲವೊಬ್ಬರು ರಾತ್ರಿ ತುಂಬ ರಶ್ ಆಗ್ತದೆ ಅಂತ ಹೇಳಿ ಬೆಳಿಗ್ಗೆನೇ ಬಂದುಬಿಡ್ತಾರೆ. ಇವಾಗ ಮಧ್ಯಾಹ್ನ ಆಗಿದೆ. ಸೊ ನಾವು ಅಲ್ಲಿ ಹೋಗಿ ದರ್ಗಾ ಹತ್ತಿರ ಎಲ್ಲ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಜಿಯಾರತ್ತೆಲ್ಲ ಮಾಡಿ ಮತ್ತೆ ನಾವು ಹೊರಗಡೆ ಹೋದ್ವಿ. ನೋಡಿ ಎಷ್ಟು ರಶ್ ಇದೆ ಅಂತ. ಆಮೇಲೆ ಅಲ್ಲಿ ಜ್ಯೂಸ್ ಕೂಡ ಮಾಡಿಟ್ಟಿದ್ರು. ಜ್ಯೂಸ್ ಅಂದರೆ ಏನು ಹೇಳ್ಬೋದು, ಟ್ಯಾಂಗ್ ಎಲ್ರಿಗೆ ಬರಬೇಕಲ್ವ. ಮತ್ತು ಒಂದು ಡ್ರಮ್ಮಲ್ಲಿ, ದೊಡ್ಡ ಡ್ರಮ್ಮಲ್ಲಿ ಮಾಡಿಟ್ಟಿದ್ರು. ನಾನು ಕುಡಿಲಿಲ್ಲ, ಜಸ್ಟ್ ಹೋಗಿ ಅಲ್ಲಿ ಮಗುವಿಗೆ ಸ್ವಲ್ಪ ಅವಳಿಗೆ ದಾಹ ಆಗ್ತಿತ್ತು, ಸೊ ಅದಕ್ಕೋಸ್ಕರ ಅವಳಿಗೆ ಕೊಟ್ಟೆ. ಆಮೇಲೇನು ಇನ್ನು ಬಂದಮೇಲಂತೂ ನಾವು ಏನಾದರೂ ಸಂತೆ ಇತ್ತು. ಅಂದರೆ ಸಂತೆ ಅಂದರೆ ಮಕ್ಕಳಿಗೆ ಆಟ ಆಡೋದು ಒಂದು ಕೂಡ ಇರಲಿಲ್ಲ ಅವರು. ಲಾಸ್ಟ್ ಇಯರೇ ಏನು ಟಾಯ್ಸ್ ಎಲ್ಲ ಇಡೋದಿಲ್ಲ ಅಂತ ಬ್ಯಾನ್ ಮಾಡಿದ್ದಾರೆ. ಬಟ್ ಇಲ್ಲಿ ತಿನ್ನಲಿಕ್ಕೆ ಏನಾದರೂ ಹೀಗೆ ಸಂತೆ ಎಲ್ಲ ಇತ್ತು. ಸೊ ನಮ್ಗೆ ಏನಾದರೂ ತಿನ್ನುವ ಅಂತಾಯಿತು. ಅದಕ್ಕೋಸ್ಕರ ಪೊಟ್ಯಾಟೊ ಟ್ವಿಸ್ಟರ್ ಮತ್ತು ಚರ್ಮುರಿ ಅದನ್ನೆಲ್ಲ ಸ್ವಲ್ಪ ಎಲ್ಲ ಒಂದೊಂದೇ ತೆಗೆಯುವ ಅಂತ. ಯಾಕಂದರೆ ನಾನು ಮತ್ತು ನನ್ನ ಅತ್ತೆ, ಮಾವ ಬೇಡ ಅಂದರು, ಅದಕ್ಕೆ ನಾವಿಬ್ಬರೇ ಹೋಗಿ ಎಲ್ಲ ತಿಂದ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ತುಂಬ ಇತ್ತು ಆ ಕಡೆ ಈ ಕಡೆ ಎಲ್ಲ, ಎಲ್ಲದಕ್ಕೂ ಹೋಗಲಿಲ್ಲ. ಮತ್ತು ಮಧ್ಯಾಹ್ನ ಬೇರೆ ಆಗಿತ್ತಲ್ವ, ಬೇಡ ಅಂತ ಅನ್ನಿಸ್ತು, ಅದಕ್ಕೆ ಒಂದೇ ಕಡೆ ಹೋದ್ವಿ. ನಾನು ಹೇಳಿದ್ನಲ್ವ, ರಾತ್ರಿ ಆದರೆ ತುಂಬ ಖುಷಿ ಆಗ್ತದೆ, ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ಸಿಗ್ತದೆ ಅಂತ. ಬೆಳಿಗ್ಗೆ ಆದರೆ ಏನು ನಮಗೆ ಅದು ಬೇಕು ಅಂತಲ್ಲ, ಆದರೂ ರಾತ್ರಿ ಹೋಗೋದೊಂದೊಂಥರ ಖುಷಿ. ಬಟ್ ಏನು ಹೇಳಬೇಕು, ನಾನು ಅವತ್ತು ಹೋಗದೇ ಇರೋದು ತುಂಬ ಒಳ್ಳೆಯದಾಯಿತು. ಯಾಕಂದರೆ ನನ್ನ ಮನೆಯವರು ಹೋಗಿದ್ದರು, ಅಲ್ಲಿ ಅವರು 1.5 ಗಂಟೆಯಷ್ಟು ಅವರು ಬ್ಲಾಕಲ್ಲಿ ನಿಂತಿದ್ದಾರಂತೆ. ಆಮೇಲೆ ತಂಗಿ ಸ್ವೀಟ್ ಕಾರ್ನ್ ಬೇಕು ಅಂತ ಹೇಳಿದ್ಲು. ತುಂಬ ಹುಡುಕಾಡಿದ್ವಿ, ಎಲ್ಲೂ ಕೂಡ ಸಿಗಲಿಲ್ಲ. ಕೊನೆಯಲ್ಲಿ ಈ ಕಡೆ ನದಿ ಹತ್ರ ಬರುವಾಗ ಒಂದು ಸೈಡಲ್ಲಿತ್ತು. ಸೊ ಅಲ್ಲಿ 2 ಸ್ವೀಟ್ ಮತ್ತು 2 ಸ್ಪೈಸಿ ಕಾರ್ನೆಲ್ಲ ತಗೊಂಡು ಮತ್ತು ನಾವು ಮನೆಗೆ ಹೋದ್ವಿ. ಮತ್ತು ಇದು ನೋಡಿ, ಬ್ರಿಡ್ಜ್ ಆಗ್ತಿದೆ ಇಲ್ಲಿ ಅಜಿಲಮೊಗರು ನದಿಯಲ್ಲಿ. ಇದು ಆದರೆ ನಮಗೆ ಬರಲಿಕ್ಕೆಲ್ಲ ತುಂಬ ಹತ್ತಿರ ಆಗ್ತದೆ. ಗಡಿಯಾರಕ್ಕೆ ಇದು ಸೇರ್ತದಂತ ಹೇಳ್ತಾರೆ. ಇನ್ನು 2-3 ಏನೋ ಇದೇ ಇರಬೇಕು. ಅದಾದರೆ ಕಂಪ್ಲೀಟ್ ಆದರೆ ಮತ್ತೆ ನಮಗೆ ತುಂಬ ದೂರ ಆಗೋದಿಲ್ಲ, ಈಸಿ ಆಗ್ತದೆ ಆ ಕಡೆ ಈ ಕಡೆ ಹೋಗಲಿಕ್ಕೆ. ಹಾಗೆ ನೋಡಿ ನಾವು ಮನೆಗೆ ರೀಚ್ ಆದ್ವಿ. ಎಲ್ಲರೂ ಬಂದಿದ್ದರು, ಅಕ್ಕ, ಅಣ್ಣ ಮತ್ತು ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ ಇದ್ದರು ಮನೆಯಲ್ಲಿ. ನಾನೇ ತುಂಬ ಸ್ವಲ್ಪ ಲೇಟಾಗಿದೆ ಅಂತ ಅನ್ನಿಸುತ್ತೆ ನನಗೆ. ಹೋಗುವಾಗ ಅರ್ಧದ್ದು ರೆಡಿಯಾಗಿತ್ತು ನೋಡಿ, ಇವಾಗೆಲ್ಲ ಮಾಡ್ತಿದ್ದಾರೆ. ಸುಮ್ಮನೆ ನಾನು ತಮಾಷೆ ಮಾಡ್ತಾ ಹೋದೆ. ನಾನು ಹೇಳಿದ್ನು ಲಾಸ್ಟ್ ಇಯರ್ ನಾನು ಕೂಡ ಲಾಗ್ ಮಾಡಿದ್ದೆ, ಅದರಲ್ಲೂ ಕೂಡ ಹಾಗೆ ನನ್ನ ದೊಡ್ಡಪ್ಪ ಇದ್ದರು. ಇವರಿದ್ರೇ ಎಲ್ಲ ಕಂಪ್ಲೀಟ್ ಆಗ್ತದೆ. ಅಂದರೆ ನಿನ್ನೆನೂ ಕೂಡ ಮಾಡಿದ್ದಾರೆ, ಅಂದರೆ ನಿನ್ನೆ ನೈಟ್ ಸ್ಟಾರ್ಟ್ ಮಾಡಿದ್ದಾರೆ, ಮತ್ತು ಇವತ್ತು ಸ್ವಲ್ಪ, ಯಾಕಂದರೆ ತುಂಬ ಇದೆ ನಮ್ಮ ಲೆಕ್ಕದಲ್ಲಿ. ಅಂದರೆ ಅಕ್ಕ ಮತ್ತು ಇಬ್ಬರು ಅಕ್ಕಂದಿರು ಮತ್ತು ದೊಡ್ಡಮ್ಮ ಮತ್ತು ನಮ್ಮದು ಇದೆಲ್ಲ ಸೇರಿ ತುಂಬ ಆಗ್ತದೆ. ಅಂದರೆ ಸೊ ನನ್ನ ಚಿಕ್ಕ ತಮ್ಮ ಕೂಡ ಬಂದಿದ್ದ, ಅವನು ಕೂಡ ಬರ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ. ಪಾಪ ಅವನು ಕೂಡ ಬಂದು ಒಲೆ ಎಲ್ಲ ಅವನೇ ಉರಿಸಿದ್ದು. ಅದು ತುಂಬ ಕಷ್ಟ ಆಗ್ತದೆ. ಮೇಯ್ನಾಗಿ ಎಲ್ಲಿ ಕಷ್ಟ ಆಗ್ತದೆ ಅಂದರೆ ಇದು ಮತ್ತು ಮೇಂಟೈನ್ ಮಾಡಬೇಕಂದ್ರೆ ಈ ರೊಟ್ಟಿ ಕಾಯಬೇಕಲ್ವ, ಅದನ್ನು ತುಂಬ ಕರೆಕ್ಟಾಗಿ ಮಾಡಬೇಕು. ಮತ್ತು ಅಮ್ಮ ಬಂದ ತಕ್ಷಣವೇ ನನಗೆ ಜ್ಯೂಸೆಲ್ಲ ಕೊಟ್ಟರು. ನಾನು ಹೋಗುವಾಗ ಇಷ್ಟ ಆಗಿತ್ತು ನೋಡಿ. ಇದು ನಮ್ಮ ಮನೆಯಲ್ಲಿ ಮಾಡಿದ್ದು, ಅಂದರೆ ನನ್ನ ಅಮ್ಮ ಮಾಡಿದ್ದು, ಅಮ್ಮನ ಲೆಕ್ಕದಲ್ಲಿ ಇಷ್ಟ ಆಗಿತ್ತು ನಾನು ಹೋಗುವಾಗ. ನಿನ್ನೆ ಇಷ್ಟು ಮಾಡಿದ್ದಾರೆ ಅವರು ನೋಡಿ ಪಾಪ. ಆಮೇಲೆ ದೊಡ್ಡಮ್ಮಂದು ಕೂಡ ಆಗಿದೆ, ದೊಡ್ಡಮ್ಮಂದು ಬೇರೆಯೇ ಇದೆ. ಇವಾಗ ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ ಈ ಮಾಲಿದ ಹಂಚಿರೋದು, ಇದು ಏನು ಅಂದ್ಕೊಳ್ಬೇಡಿ, ಈ ವರ್ಷದಲ್ಲ, ಅದು ಲಾಸ್ಟ್ ಇಯರು ಅವಳದು ಇದ್ದದ್ದು ಅವಳು ತಗೊಂಡು ಬಂದಿದ್ದಾಳೆ. ಮತ್ತೊಂದು ವಿಷಯ ಏನಂದರೆ, ಈ ಮಾಲಿದ ನಾವು ಮಾಡ್ತೇವಲ್ವ, ಆ ದಿನ ನಂದು ಅದನ್ನು ತಿನ್ನಲಿಕ್ಕೆ ಇಲ್ಲ, ತಿಂದರೆ ದೋಷ ಅಂತ ಹೇಳ್ತಾರೆ. ಒಂದು ಸ್ವಲ್ಪನೂ ಕೂಡ ಟೇಸ್ಟ್ ನೋಡಲೇಬಾರ್ದು, ಅಪ್ಪಿ ತಪ್ಪಿನೂ ಕೂಡ ನೋಡಲೇಬಾರ್ದು. ಯಾಕಂದರೆ ಹಿಂದಿನ ಕಾಲದಿಂದಲೂ ಅದನ್ನು ರೂಢಿ ಮಾಡ್ತಾನೆ ಬರ್ತಿದ್ದೇವೆ. ಯಾಕಂದರೆ ನಮಗೆ ನಂಬಿಕೆ ಅಂತ ಒಂದು ಇರ್ತದೆ ಅಲ್ವಾ, ಕೆಲವೊಂದು ಕಥೆಯಲ್ಲಿ ಕೇಳಿದ್ದೇನೆ, ಅಂದರೆ ಹೇಳಿದ್ದು ಏನಂದರೆ, ಯಾರೋ ಒಬ್ಬರು ಹೀಗೆ ಏನಾಗುತ್ತೆ ಅಂತ ಒಂದು ಕ್ಯೂರಿಯಾಸಿಟಿಯಲ್ಲಿ ಇರ್ತಾರಲ್ವ, ಅವರು ನೋಡಿದ್ರಂತೆ. ನೋಡಿದ ಆ ಒಂದು ಅರ್ಧ ಗಂಟೆಯಲ್ಲಿ ಅವರಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಸೊ ಒಂದೊಂದು ಪದ್ಧತಿ ಅಂತ ಇರ್ತದಲ್ವ, ಅದನ್ನು ತಿನ್ನಬಾರ್ದು. ಅದು ಹೇಗೆ ಅಂದರೆ, ಯಾವ ಲೆಕ್ಕ ಅಂದರೆ, ಈ ನಾವು ಮಾಲಿದ ಮಾಡ್ತೇವಲ್ವ, ಈ ಮಾಲಿದ ಮಾಡಿದ್ದನ್ನು ನಾವು ಅಲ್ಲಿ ಅಜ್ಲ ಮೊಗರು ಇದೆಯಲ್ವ, ಅಲ್ಲಿಗೆ ಮೇಯ್ನಾಗಿ ಅಲ್ಲಿಗೆ ಕೊಟ್ಟ ನಂತರನೇ ನಾವು ಮನೆಯಲ್ಲದನ್ನು ತಿನ್ನಬೇಕು. ಮತ್ತೊಂದು ವಿಷಯ ಏನಂದರೆ, ಈ ಮಾಲಿದ ಅನ್ನೋದು ಎರಡು ಸ್ಥಳದಲ್ಲಿ ಮಾತ್ರ ನಡೆಯುವುದು. ಒಂದು ಪೆನಕೊಂಡ, ಮತ್ತೊಂದು ಅಜಿಲಮೊಗರು. ಈ ಎರಡು ಸ್ಥಳದಲ್ಲಿ ಮಾತ್ರ. ಅದು ವರ್ಷಕ್ಕೆ ಒಂದು ಸಲ. ಅಲ್ಲಿ ಹೇಗೆ ಅಂತ ಗೊತ್ತಿಲ್ಲ ಸರಿಯಾಗಿ. ಸೊ ಆ ಎರಡು ಸ್ಥಳದಲ್ಲಿ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಪದ್ಧತಿ, ಹಾಗೆ ಒಂದು ಫುಡ್ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಗೌರವ ಕೊಡ್ತಾರೆ ಇದಕ್ಕೆ. ಇದನ್ನು ಈ ಮಾಲಿದ ಸಮಯದಲ್ಲಿ ಅಲ್ಲದೆ ಮತ್ತು ಯಾವ ಟೈಮಲ್ಲೂ ಕೂಡ ಇದನ್ನು ಮಾಡಬಾರ್ದು. ಸೊ ಹಾಗೆ ಇವಾಗ ರೊಟ್ಟಿ ಎಲ್ಲ ಕಾಯ್ತಿದೆ. ಒಂದು ಕಡೆಯಲ್ಲಿ ರೊಟ್ಟಿ ಕಾಯ್ತಾ ಇದೆ, ಒಂದು ಕಡೆಯಲ್ಲಿ ರೊಟ್ಟಿ ಮಾಡ್ತಿದ್ದಾರೆ ದೊಡ್ಡಮ್ಮ, ಒಂದು ಕಡೆಯಲ್ಲಿ ಮಾಲಿದ ಕುಟ್ಟುತ್ತಿದ್ದಾರೆ. ಹೀಗೆ ಆಗ್ತಾನೆ ಇತ್ತು ನಾನು ಹೋಗುವಾಗ. ಆಮೇಲೆ ಇದು ನೋಡಿ, ಇದು ಏನಂದರೆ ಇದು ನನ್ನ ಲೆಕ್ಕದಲ್ಲಿ ಮಾಡಿದ್ದು, ಅಂದರೆ ನಾನು ಮಾಡಿಸಿದ್ದು. ಇದು ನಿನ್ನೆನೆ ದೊಡ್ಡಪ್ಪ ಮಾಡಿದರು. ಸುಮ್ಮನೆ ಹೇಳಿದರು, ಬೇಗ ಬಾ, ನಿಂದು ನಾವು ಮಾಡಲೇ ಇಲ್ಲ, ನೀನು ಅದನ್ನು ಕುಟ್ಟಬೇಕು ಅಂತ. ಬಟ್ ಪಾಪ ಅವರು ಎಲ್ಲ ಕುಟ್ಟಿದ್ದಾರೆ ನಿನ್ನೆನೆ. ನಾನು 2 ಕೆಜಿಯಷ್ಟು ಮಾಡಲಿಕ್ಕೆ ಹೇಳಿದ್ದೆ. ಸೊ ನಮ್ಮದು ರೆಡಿಯಾಗಿತ್ತು ಮಾಲಿದ. ನೋಡಿ, ಇವಾಗ ನನ್ನ ಮಾವ ಎಲ್ಲ ಕುಟ್ಟುತ್ತಿದ್ದಾರೆ. ತುಂಬ ಜಾಸ್ತಿ ಕುಟ್ಟಲಿಲ್ಲ, ಒಮ್ಮೆ ನೋಡಿದರು ಹೇಗಾಗ್ತದೆ ಅಂತ. ಯಾಕಂದರೆ ಜಾಸ್ತಿ ಇವರಿಗೆಲ್ಲ ಆಗಲ್ಲ, ಕೈಯೆಲ್ಲ ನೋಯ್ತದೆ. ಮತ್ತು ನನ್ನ ಅಪ್ಪ ಕೂಡ ಹಾಗೆ, ಅವರು ಹಾಗೆ ಮುಂಚೆಲ್ಲ ತುಂಬ ಕುಟ್ತಿದ್ರು ಅವರು. ಇವಾಗ ಅವರಿಗೂ ಕೂಡ ಆಗಲ್ಲ, ಬೆನ್ನು ನೋವಾಗ್ತದೆ. ಒಂದು ಸಲ ಆಪ್ರೇಷನ್ ಆದ ನಂತರ ಅವರಿಗೆ ಜಾಸ್ತಿ ಏನು ವೆಯ್ಟೆಲ್ಲ ಜಾಸ್ತಿ ಎತ್ತಲಿಕ್ಕೇನಾಗಲ್ಲ. ಸೊ ಒಂದು ಸಲನೇ ಅವರು ಕೂಡ ಕುಟ್ಟಿದ್ರು ಅಪ್ಪ. ಆಮೇಲೆ ಅದರ ಮಧ್ಯದಲ್ಲಿ ಅಮ್ಮ ಚಿಕನ್ ಮಂದಿ ರೈಸ್ ಮಾಡಿದರು. ಎಲ್ಲರೂ ಇರ್ತಾರಲ್ವ, ಸೊ ಗಮ್ಮತ್ತು ಮಾಡ್ತಾರೆ. ವರ್ಷದಲ್ಲಿ ಎಲ್ಲರೂ ಒಂದು ಸಲ ಬರ್ತಾರಲ್ವ ಮಾಲಿದಕ್ಕೆ, ಆವಾಗ ತುಂಬ ಗೌಜಿ ಆಗ್ತದೆ. ಸೊ ಇವಾಗ ಊಟ ಆಗ್ತಾ ಬಂದಿದೆ. ರೈಸ್ ದಮ್ಮಿಗೆ ಇಟ್ಟಿದ್ರು, ಆಗ್ತಾ ಬಂತು. ಆಮೇಲೆ ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ಒಂದು ಸಲ ಗ್ಯಾಪ್ ತಗೊಂಡ್ವಿ, ಅಂದರೆ ಮಾಡೋದನ್ನೊಮ್ಮೆ ನಿಲ್ಲಿಸಿದ್ವಿ. ಊಟ ಎಲ್ಲ ಆದ ನಂತರ ಮತ್ತೆ ಪುನಃ ಸ್ಟಾರ್ಟ್ ಮಾಡುವ ಅಂತ. ನಾನು ಕೂಡ ಒಟ್ಟಿಗೇನೆ ಊಟ ಮಾಡಿಕೊಂಡೆ.
ಸೊ ಇವಾಗ ನಾನು ಈ ಮಾಲಿದವನ್ನು ಮಾಡುವ ಪ್ರೊಸೀಜರನ್ನು ಹೇಳ್ತಿದ್ದೇನೆ. ಸೊ ಬಿಸಿ ನೀರಿಗೆ ಇವಾಗ ಅಕ್ಕಿ ಹುಡಿಯನ್ನು ಹಾಕ್ತಿದ್ದಾರೆ. ಸಾಮಾನ್ಯವಾಗಿ ಅಕ್ಕಿಯನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ಅದನ್ನು ಹುಡಿ ಮಾಡಿ ಮಾಡ್ತಾರೆ. ಬಿಸಿ ನೀರಿಗೆ ಇವಾಗ ಒಂದು ಅಂದಾಜು ಬಿಸಿ ಇರುವಷ್ಟು ನೀರಿಗೆ ಈ ಹುಡಿಯನ್ನು ಹಾಕಬೇಕು, ಅಕ್ಕಿ ಹುಡಿಯನ್ನು. ಇದು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಯಾವ ಥರ ಅಂದರೆ ಅದೊಂದು ಉಂಡೆ ಟೈಪಿಗೆ ಬರುವ ಹಾಗೆ, ನಮಗೆ ಬಾಲ್ ಥರ ಮಾಡಲಿಕ್ಕೆ ಸಿಗುವ ಆ ಟೈಪಿಗೆ ಒಂದು ಬರಬೇಕು ಈ ಅಕ್ಕಿ ಹಿಟ್ಟು. ನೋಡಿ, ಇವಾಗ ಅಮ್ಮ ಇದನ್ನು ಕಲಿಸ್ತಿದ್ದಾರೆ. ಒಮ್ಮೆಲೆ ಎಲ್ಲ ಹುಡಿ ಹಾಕಬಾರ್ದು, ಯಾಕಂದರೆ ಅದು ಗೊತ್ತಾಗಲ್ಲಲ್ವಾ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹುಡಿ ಹಾಕಿ ಒಂದು ಅಂದಾಜು ಹುಡಿ ಹಾಕ್ಕೊಂಡು ಆಮೇಲೆ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಇದಾದ ನಂತರ ಇದನ್ನು ಈ ಥರ ಉಂಡೆ ಥರ ಮಾಡ್ಕೊಳ್ಬೇಕು. ಒಂದೊಂದು ಸಲ ಏನಾಗ್ತದೆ ಅಂದರೆ ಕೆಲವೊಂದು ಅಕ್ಕಿ ಸರಿ ಇರುವುದಿಲ್ಲ, ಅದು ಮತ್ತು ಉಂಡೆಗೂ ಕೂಡ ಕರೆಕ್ಟಾಗಿ ಮಾಡಲಿಕ್ಕೆ ಆಗುವುದಿಲ್ಲ, ರೊಟ್ಟಿನೂ ಸರಿಯಾಗಿ ಬರುವುದಿಲ್ಲ. ಇದು ನೋಡಿ ಇವಾಗ ಕರೆಕ್ಟಾಗಿದೆ. ನೋಡಿ ಇವಾಗ ರೊಟ್ಟಿ ಮಾಡ್ತಿದ್ದಾರೆ. ಒಂದು ನಾನು ಆವಾಗಲೇ ಹೇಳಿದ್ನಲ್ವ, ನಾವು ಒಂದು ಸಲ ಸ್ಟಾಪ್ ಮಾಡಿದ್ವಿ ಅಂತ ಮಧ್ಯಾಹ್ನ ಆಗುವಾಗ. ಇವಾಗ ಮತ್ತೆ ಒಲೆ ಉರಿಸ್ತಿದ್ದಾನೆ ನೋಡಿ. ಅದೇ ತುಂಬ ಕಷ್ಟ ಆಗ್ತದೆ. ಮೊದಲಿಗೆ ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು. ಸೊ ಫಸ್ಟಿಗೆ ಒಂದು ಸರಿಯಾಗಲಿಲ್ಲ. ಸಾಮಾನ್ಯವಾಗಿ ಬೆಂಕಿ ಇರಬಾರ್ದು, ಸ್ವಲ್ಪ ಲೈಟಾಗಿ ಒಲೆ ಇರಬೇಕು ಅದರಲ್ಲಿ. ಇದಾದ ನಂತರ ನೋಡಿ ಇವಾಗ ಸರಿ ಆಗ್ತಿದೆ. ಸೊ ಇವಾಗ ಈ ಕಾಯಿಸಿದ ರೊಟ್ಟಿ ಇದೆಯಲ್ವ, ಅದನ್ನು ಈ ಅರೆವ ಕಲ್ಲಿಗೆ ಹಾಕಬೇಕು. ಇದು ಓಲ್ಡ್ ಇದು ನಮ್ಮದು. ಅದು ತುಂಬ ಗರಿ ಗರಿಯಾಗಿದ್ದರೆ ತುಂಬ ಈಸಿ ಆಗ್ತದೆ ಕುಟ್ಟಲಿಕ್ಕೆ. ಮೊದಲಿಗೆ ತುಂಬ ಸುಲಭ ಆಗ್ತದೆ ಕುಟ್ಟಲಿಕ್ಕೆ, ಯಾಕಂದರೆ ನಾನು ಹೇಳಿದ್ನಲ್ವ, ಗರಿ ಇರುವಾಗ ತುಂಬ ಬಿಸಿನೂ ಇರುವಾಗ ಬೇಗ ಬೇಗ ಕುಟ್ಟಿದ್ರೆ ಆಗ್ತದೆ ಅಂತ. ಸೊ ತುಂಬಾ ಕುಟ್ತಾನೆ ಇರಬೇಕು. ಇವಾಗ ನೋಡಿ ಸ್ವಲ್ಪ ಮೀಡಿಯಮ್ ಎಲ್ಲ ಹುಡಿ ಆಗಿದೆ. ಈ ಥರ ಹುಡಿ ಆಗುವಾಗ ಇದಕ್ಕೆ ಬೆಲ್ಲ ಹಾಕಬೇಕೊಳ್ಬೇಕು. ಎಷ್ಟು ಬೇಕು ಅಷ್ಟು. ಒಂದು ಈ ರೊಟ್ಟಿ ಹಾಕುವಾಗ 15 ರೊಟ್ಟಿಯನ್ನು ಹಾಕ್ತೀವಿ. ಹಾಗೆ ಅದರೊಟ್ಟಿಗೆ ಒಂದು 5, 6, 7 ಬೆಲ್ಲ ಅಷ್ಟನ್ನು ಹಾಕ್ತೀವಿ. ಯಾಕಂದರೆ ಅದು ಸ್ವಲ್ಪ ಶುಗರ್ ಆಗಬೇಕಲ್ವಾ, ಅದಕ್ಕೆ ಸಿಹಿ ಆಗಬೇಕು ಅಂತ. ಸೊ ಈ ಬೆಲ್ಲ ಹಾಕಿದ ನಂತರ ಮತ್ತೇನು ಕೂಡ ಕುಟ್ಟುವಾಗ ಅದು ಸ್ವಲ್ಪ ಒಂದು ಲೆವೆಲಿಗೆ ಬಂದುಬಿಡ್ತದೆ ಇದು.
ನೋಡಿ, ಬೆಲ್ಲ ಹಾಕಿದ ನಂತರ ಅದರ ಕಲರ್ ಚೇಂಜ್ ಆಗ್ತದೆ. ಅದು ಬೆಲ್ಲ ಹಾಕಿ ಸ್ವಲ್ಪ ಇನ್ನೂ ಕೂಡ ಜಾಸ್ತಿ ಹುಡಿ ಆದ ನಂತರ ಅದಕ್ಕೆ ಲಾಸ್ಟ್ ಆಗುವಾಗ, ತುಂಬ ಬೇಗ ಹಾಕಬಾರ್ದು, ಲಾಸ್ಟ್ ಆಗುವಾಗ ತುಪ್ಪ ಹಾಕಿದ್ರಾಯಿತು. ತುಪ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಸಿಗುತ್ತದೆ. ನನ್ನ ದೊಡ್ಡಪ್ಪ ಇದ್ದಾರಲ್ವ, ಅವರು ತುಂಬ ಜಾಸ್ತಿನೇ ಹಾಕ್ತಿದ್ರು. ನೋಡಿ, ಇವಾಗ ತುಪ್ಪ ಹಾಕ್ತಿದ್ದಾರೆ. ತುಪ್ಪ ಹಾಕುವಾಗ ಅದರೊಂದು ಟೇಸ್ಟೇ ಬೇರೆ ಸಿಗ್ತದೆ. ಸೊ ಇದಕ್ಕಿರುವಂತಹ ಒಂದು ಐಟಮ್ ಅಕ್ಕಿ ರೊಟ್ಟಿ, ಬೆಲ್ಲ, ಹಾಗೆ ಸ್ವಲ್ಪ ತುಪ್ಪ, ಇವಿಷ್ಟು ಮೂರು ಇದ್ದರೆ ಇದು Malida ರೆಡಿ. ಸೊ ಫೈನಲಿ ನೋಡಿ, ಕುಟ್ಟಿದ ನಂತರ ಒಂದು ಲೆವೆಲಿಗೆ ಬರ್ತಿದೆ ಇವಾಗ. ಹೀಗೆ ಬರ್ತದೆ. ಮತ್ತು ತುಂಬ ಜಾಸ್ತಿ ಹುಡಿ ಬೇಕು ಅಂತವರು ಜಾಸ್ತಿ ಹುಡಿ ಮಾಡ್ತಾರೆ. ಮತ್ತು ನಾನು ಹೇಳಿದ್ನಲ್ವ, ನಮ್ಮ ಮನೆಯಲ್ಲಿ ತುಂಬ ಮಾಡ್ತೀವಿ ಅಂತ.
ಅಮ್ಮನ ಲೆಕ್ಕದಲ್ಲಿ 18 ಕೆಜಿ, ದೊಡ್ಡಮ್ಮನ ಲೆಕ್ಕದಲ್ಲಿ 8 ಕೆಜಿ.
ಮತ್ತು ನಮ್ಮ ಮೂವರು ಅಕ್ಕನ ತಮ್ಮಂದಿರಲ್ಲಾಗಿ ಒಂದು 10 ಕೆಜಿ ಏನೋ ಆಗ್ತದೆ. ಸೊ ಹಾಗೆ ಇನ್ನೂ ಜಾಸ್ತಿ ಮಾಡುವವರು ಇರ್ತಾರೆ, ನಾನು ಅಂದಾಜು ಲೆಕ್ಕ ಹೇಳಿದ್ದೇನೆ. ಸೊ ಅದಕ್ಕೋಸ್ಕರ ಜಾಸ್ತಿ ಕುಟ್ಟುವುದಿಲ್ಲ, ಒಂದು ಮಾಡ್ತೀವಿ ಹುಡಿ, ಸ್ವಲ್ಪ ಗಟ್ಟಿಯೇನು ಇರುವುದಿಲ್ಲ ನೋಡಿ, ಈ ಥರ ಇರ್ತದೆ. ಇದು ಫೈನಲ್ ಆಗಿ ಮಾಡಿರುವಂಥ ಲಾಸ್ಟ್ ಮಾಡಿದ್ದು ಇದು. ಲಾಸ್ಟ್ ಲಾಸ್ಟ್ ಆಗುವಾಗ ತುಂಬ ಟಯರ್ಡಾಗಿ ಹೋಗ್ತದೆ. ಮತ್ತು ನೋಡಿ, ಕೊನೆಯಲ್ಲಿ ಸ್ವಲ್ಪ ಉಳಿದಿರ್ತದಲ್ವ, ಅದನ್ನೆಲ್ಲ ತೆಗಿತಿದ್ದೇವೆ. ಸೊ ಅದರ ಗ್ಯಾಪಲ್ಲಿ ಕುಲ್ಫಿ ಗಾಡಿಯವರೊಬ್ಬರು ಬಂದಿದ್ದರು, ಅವರಿಂದ ಒಂದು ಕುಲ್ಫಿ ತಗೊಂಡ್ವಿ, ಸ್ವಲ್ಪ ಆಗ್ತದೆ ಅಂತೇಳಿ. ಆಮೇಲೆ ನೋಡಿ, ಯಾರು ನಗಡ್ಬೇಡಿ, ಇವಾಗ ನಾನಿದು ಕುಟ್ತಿದ್ದೇನೆ. ಯಪ್ಪ, ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಸುಸ್ತಾಗಿ ಬಿಡ್ತದಪ್ಪ. ನಮ್ಮ ಶೋಲ್ಡ್ರ್ ಇದೆಯಲ್ವ, ಅದು ತುಂಬ ನೋಯ್ತದೆ. ಸೊ ಇದು ಎಲ್ಲನೂ ನಾನು ಪೂರ್ತಿ ಮಾಡಿಲ್ಲ, ಸ್ವಲ್ಪ ಮಧ್ಯದಲ್ಲಿ ಬೇರೆ ಕೊಟ್ಟಿದ್ದೇನೆ ನಾನು. ಅದರಲ್ಲೂ ಮಕ್ಕಳಿಗಂತೂ ತುಂಬ ಖುಷಿ, ನಾನು ಕುಟ್ತೇನೆ ನಾನು ಕುಟ್ತೇನೆ ಅಂತ ಗಲಾಟೆ ಮಾಡ್ತಿದ್ರು. ಅವರನ್ನು ನಾವು ಬಿಡಲಿಲ್ಲ ಆ್ಯಕ್ಚುಲಿ ಕುಟ್ಟಲಿಕ್ಕೆ. ಮತ್ತು ಅವರ ಅಜ್ಜಿ ಇದ್ದಾರಲ್ವ, ಆದರೆ ನನ್ನಮ್ಮ, ಅವರು ಒಂದು ಸಲ ಮಕ್ಕಳು ಕೇಳ್ತಿದ್ದಾರಲ್ವ ಅಂತ ಒಂದು ಸಲ ಅಮ್ಮ ಇಟ್ಕೊಂಡು ಅವರು ಕುಟ್ಟಿದ್ರು ಅಷ್ಟೇ. ಇವಾಗ ಇದನ್ನೇ ಯಾಕೆ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ, ಇದು ಹೊಳೆ ಮೀನು, ಸೊ ಅದಕ್ಕೋಸ್ಕರ ತೋರಿಸ್ತಿದ್ದೇನೆ. ರಾತ್ರಿಗೆ ಇದನ್ನೇ ಅಡುಗೆ ಮಾಡಬೇಕಷ್ಟೇ. ಸೊ ಫೈನಲ್ ಆಗಿ ನೋಡಿ, ಮಾಷಾ ಅಲ್ಲಾ, ನಮ್ಮದಿಷ್ಟು Malida ರೆಡಿಯಾಗಿದೆ. ಇದು ಒಂದು ನಮ್ಮ ಮನೆಯಲ್ಲಿ ಮಾಡಿದ್ದು, ಅಂದರೆ ಅಮ್ಮನ ಲೆಕ್ಕದಲ್ಲಿ ಮಾಡಿರುವಂಥದ್ದು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ಮಾಡ್ತಾರೆ ಅಂದರೆ ಎಲ್ರಿಗೆ ಕೊಡಬೇಕಾಗ್ತದಲ್ವಾ, ಎಲ್ರಿಗೆ ಮಕ್ಕಳಿಗೆ ಮತ್ತು ಅವರಿಗೆ ಇವರಿಗೆ ಅಂತೆಲ್ಲ ಕೊಟ್ಟು ಎಲ್ಲನೂ ಲಾಸ್ಟಿಗೆ ಕೊನೆಯಲ್ಲಿ ಏನು ಇರುವುದಿಲ್ಲ, ಮತ್ತು ಕೊಡಬೇಕು, ಯಾಕಂದರೆ ಮಾಡಿದ ಮೇಲೆ ಕೊಡಲೇಬೇಕಲ್ವ, ಅದಕ್ಕೆ ಅಮ್ಮ ಜಾಸ್ತಿನೇ ಮಾಡ್ತಾರೆ. ಇದು ನನ್ನ ಅಕ್ಕಂದಿರಿದ್ದು, ಇದು ನನ್ನ ಮನೆಯಲ್ಲಿ ಮಾಡಿದ್ದು. ಮತ್ತು ಫೈನಲ್ ಆಗಿ ಇದೊಂಥರ ನೋಡುವಾಗ ತುಂಬ ಖುಷಿ ಆಗ್ತದೆ ನನಗೆ. ಅಂದರೆ ಎಲ್ಲರ ಲೆಕ್ಕದಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾರೆ. ಇವಾಗ ಒಂದೊಂದು ಪ್ಲೇಟ್ ಹಾಕ್ತಿದ್ದಾರಲ್ವ, ಎಲ್ಲರ ಹೆಸರಲ್ಲಿ ಏನಾದರೂ ಪ್ರಾರ್ಥನೆ ಮಾಡಿ ಅದು ಹಾಕುವಂಥದ್ದು. ನಾನು ಹೇಳಿದ್ನಲ್ವ, ನಂಬಿಕೆ ಅನ್ನೋದು ಎಲ್ರಿಗೂ ಇರ್ತದೆ ಅಂತ. ಸೊ ಹಾಗೆ ಮಾಡ್ತಿದ್ದಾರೆ. ಎಲ್ಲರ ಹೆಸರಲ್ಲೂ ಸ್ವಲ್ಪ ಸ್ವಲ್ಪ ಹಾಕಿ ಮತ್ತು ನಾವು ಇದನ್ನು ಅಜಿಲ ಮೊರೆಗರಿಗೆ ಕೊಡಬೇಕು. ಸೊ ನಾನು ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. Thank you, bye.